ಇಲ್ಲ, ಆ ಬೆಟ್ಟದಲ್ಲಿ ನೋಡಿ, ಅಲ್ಲಿ ಯಾರು ಕೊಟ್ಟರು ನೀರು ಅದಕ್ಕೆ? ತಗೊಳ್ರಿ ಹಣ್ಣು, ಇವೆಲ್ಲ ಹಣ್ಣಾಗಿರುತ್ತೆ ತಿನ್ರಿ, ಮತ್ತೆ ಎಲ್ಲಿ ಸಿಗ್ತದೆ? ನೀವು ತಿನ್ಬೇಕು ಇಲ್ಲ ನಮ್ಮ ಪಕ್ಷಿಗಳು ತಿನ್ಬೇಕು. ಗಿಡದಿಂದ ನೋಡಿ, ಗಿಡದಿಂದ ನಿಮ್ಮ ಕೈಯಿಂದ ಹಣ್ಣು ತಗೊಂಡಾಗ ಅದು ಎಷ್ಟು ಖುಷಿ ಆಗ್ತದೆ.
ಹ್ಮ್.
ಇದು ಇದು ಫೈನಲ್ ಸೈಜ್ ಅಂಡ್ ಸ್ಟೇಜ್.
ಹಾ.
ಇದು ಸೈಜ್ ಇಷ್ಟೇ.
ಬಟ್ ನೀವು ಇದು ಒಂದು ತಿಂದ್ರೆ ಫುಲ್ ಸಾಕನ್ಸ್ತದೆ.
ಹ್ಮ್.
ಫಸ್ಟ್ ಬಂದಾಗ ಪ್ರತಿಯೊಂದು ಗಿಡಗಳಿಗೆ ಆದಷ್ಟು ಸಿಕ್ಕಾಪಟ್ಟೆ ಕಸ ಕಡ್ಡಿ ಎಲೆಗಳು ಅಲ್ಲಿ ಮೇಲಿಂದ ಹೋಗಿ ಎಲೆಗಳು ತರೋದು, ಆ ದಂಟೆಗಳು ತರೋದು, ತಂದು ಹಾಕಿದೆಲ್ಲ ಮುಚ್ಚಾಕ್ತಿದ್ವಿ.
ಹ್ಮ್ ಹ್ಮ್
ಹ್ಮ್.
ಅದೆಲ್ಲ ಕರ್ಗೋಗಿ ಇದು ಮಣ್ಣಾಗಿದೆ ಆಲ್ರೆಡಿ.
ಹ್ಮ್.
ನೀರಿನಲ್ಲಿ ಮಣ್ಣಿನ, ಸೂರ್ಯನ ಮತ್ತೆ ಗಾಳಿಯ ಶಕ್ತಿ ಇರ್ ಇರಲೇಬೇಕು, ಇಲ್ಲಾಂದ್ರೆ ಒಳ್ಳೆ ನೀರಿಲ್ಲ ಅದು. ನಮಗೆ ಜಾಮ್, ಸಾಸ್, ಸೂಪು ಇಂಥದ್ದೇನಾದ್ರೂ ಮಾಡ್ಬೇಕನ್ಸಿದ್ರೆ ಇದರಿಂದ ಮಾಡೋದು, ಬೆಲ್ಲ ಹಾಕಿ.
ಹ್ಮ್.
ಎರಡು ಗಿಡಗಳ ಮಧ್ಯೆ ಯಾವ ಡಿಸ್ಟೆನ್ಸ್ ಬೇಕೇ ಆಗಿಲ್ಲ, ಆಯ್ತಾ? ಈಗ ನೀವು ದೇವಸ್ಥಾನದ ಹತ್ರ ನೋಡಿರ್ಬೋದು, ಅರಳಿ ಮರ, ಬೇವಿನ ಮರ ಎರಡು ಜೊತೆಗೆ ಬೆಳೆದಿರ್ತವೆ, ಎರಡು ಅಷ್ಟೇ ದೊಡ್ಡದಾಗಿ ಬೆಳೆದಿರ್ತವೆ.
ಹ್ಮ್.
ನಮ್ದು ವೇಸ್ಟ್ ಮ್ಯಾನೇಜ್ಮೆಂಟ್ ತೋರಿಸ್ತೀನಿ, ಬಹಳ ಇಂಪಾರ್ಟೆಂಟ್, ಬಹಳ ಜನರಿಗೆ ಅಲ್ಲಿ ಸಮಸ್ಯೆ ವೇಸ್ಟ್. ಅಲ್ಲೆಲ್ಲ ನೋಡಿ ಸುತ್ತಮುತ್ತ ಎಷ್ಟು ಗಿಡ ಇದೆ, ಇಲ್ಲಷ್ಟೇ ಇಲ್ಲ, ಆ ಬೆಟ್ಟದಲ್ಲಿ ನೋಡಿ, ಅಲ್ಲಿ ಯಾರು ಕೊಟ್ಟರು ನೀರು ಅದಕ್ಕೆ? ಇದೆಲ್ಲ ಸುಮ್ಮನೆ ಮಾನವ ನಿರ್ಮಿತ ಪರಿಸ್ಥಿತಿಗಳು, ಕಲ್ಪನೆಗಳು. ಬೆಳೆಗೆ ನೀರು ಬೇಕು ಅಂದ್ರೆ ಆಕ್ಚುಲಿ ಏನಂತ, ನೀರು ಹಾಕಿದ್ರೆ ಜಾಸ್ತಿ ಬೆಳೆ ಬರ್ತದೆ, ಜಾಸ್ತಿ ದುಡ್ಡು ಬರ್ತದೆ. ಸೊ ದುಡ್ಡು ಮಾಡೋದಕ್ಕೆ ನೀರು ಬೇಕು ಅಂದಂಗಾಯ್ತು, ಆಯ್ತಾ?
ಹ್ಮ್.
ನೀವು ಗಾರ್ಡನ್ ಮಾಡ್ಕೊಂಡಿರೋದು ಬಹಳ ಬಹಳ ಸುಲಭ. ನಾವು ಮೊದಲನೇ ವರ್ಷ ಈ ಈ ಮೋಟ್ರ್ ತಗೊಂಡಿರೋದು ಟೆಂಪರರಿ, ಅದು ಲಾಸ್ಟ್ ಇಯರ್ ತಗೊಂಡಿದ್ದೀವಿ ನಾವು, ಫಸ್ಟ್ ಬಂದಾಗ ತಂದಿಲ್ಲ. ಫಸ್ಟ್ ಬಂದಾಗ ಪ್ರತಿಯೊಂದು ಗಿಡಗಳಿಗೆ ಆದಷ್ಟು ಸಿಕ್ಕಾಪಟ್ಟೆ ಕಸ ಕಡ್ಡಿ ಎಲೆಗಳು ಅಲ್ಲಿ ಮೇಲಿಂದ ಹೋಗಿ ಎಲೆಗಳು ತರೋದು, ಆ ದಂಟೆಗಳು ತರೋದು, ತಂದು ಹಾಕಿದೆಲ್ಲ ಮುಚ್ಚಾಕ್ತಿದ್ವಿ.
ಹ್ಮ್ ಹ್ಮ್
ಹ್ಮ್.
ಅದೆಲ್ಲ ಕರ್ಗೋಗಿ ಇದು ಮಣ್ಣಾಗಿದೆ ಆಲ್ರೆಡಿ,
ಹ್ಮ್.
ಆಯ್ತಾ? ಸೊ ಆ ಥರ ಏನು ವ್ಯವಸ್ಥೆ ಬೇಕಾಗಿಲ್ಲ. ಕುಡಿಯೋದಕ್ಕೆ ನೀರು ಬೇಕು.
ಹ್ಮ್.
ಇದು ಎರಡು ಬ್ಯಾರಲ್ ಇದೆ, ಇಲ್ಲೇ ತುಂಬ್ಕೊಂತೀವಿ, ಅಲ್ಲೆಲ್ಲ ಇಲ್ಲಿಂದ ತೊಗೊಂಡು ಹೋಗ್ತೀವಿ, ಅಲ್ಲಿ ಯಾವ್ದು ಕನೆಕ್ಷನ್ ಇಲ್ಲ. ನಾವು ನಾಲ್ಕು ಜನ ಸೇರಿ ಎರಡು ನೂರು ಲೀಟ್ರ್ ನೀರು ಯೂಸ್ ಮಾಡ್ಬೋದು ನಾವು ಅಷ್ಟೇ ಡೈಲಿ, ಮೋಸ್ಟ್ಲಿ ಮ್ಯಾಕ್ಸಿಮಮ್ ಅಷ್ಟೇ.
ಹ್ಮ್.
ಮಳೆಗಾಲದಲ್ಲಿ ಇನ್ನೂ ಕಮ್ಮಿ.
ಕುಡಿಯಕ್ಕೆಲ್ಲ ನೀರು ಇದೆ.
ಎಲ್ಲ ಅದರಲ್ಲಿ ಅದ. ಈ ಕೆರೆ ನೀರನ್ನು ಫಸ್ಟ್ ಆಲಮ್ ಹಾಕ್ತೀವಿ. ಇಲ್ಲಿ ನೀವು ನೋಡ್ಬೋದು ಬರ್ರಿ, ಇದರಲ್ಲಿ ಕೆಳಗೆ ನಿಮಗೆ ಕಾಣಿಸ್ತದೆ ಆಲಮ್, ಗೊತ್ತಲ್ಲ, ಪಟ್ಕ.
ಪಟ್ಕ.
ಪಟ್ಕ, ಹಾ.
ಕೆರೆ ನೀರು ಬಂದಾಗ ಅದರಲ್ಲಿ ಸ್ವಲ್ಪ ವಾಸನೆ, ಸ್ವಲ್ಪ ಬಣ್ಣ, ಸ್ವಲ್ಪ ಡೆಬ್ರಿಸ್ ಸಾಲಿಡ್ಸ್ ಇರ್ತದೆ.
ಹ್ಮ್ ಹ್ಮ್.
ಪಟ್ಕ ಹಾಕಿ ಸ್ವಲ್ಪ ಕೈ ಆಡಿಸಿದ್ರೆ ಅದು ಎಲ್ಲ ಕೆಳಗೆ ಸೆಟಲ್ ಆಗ್ತದೆ.
ಹ್ಮ್ ಹ್ಮ್.
ಇದು ವಾರಕ್ಕೆ ಒಂದ್ಸರಿ ಅದನ್ನ ಚೆಲ್ಲಿ ಕ್ಲೀನ್ ಮಾಡೋದು.
ಹ್ಮ್.
ಇದನ್ನು ತಗೊಂಡೋಗಿ ಮತ್ತೆ ಕ್ಯಾಂಡಲ್ ಫಿಲ್ಟ್ರಲ್ಲಿ ಇಟ್ಟು, ಕ್ಯಾಂಡಲ್ ಫಿಲ್ಟರ್ ಪ್ಯಾಸಿ ಅದನ್ನು ಕುಡಿಯೋಕ್ಕೆ ಯೂಸ್ ಮಾಡ್ತೀವಿ.
ಹ್ಮ್ ಹ್ಮ್.
ನೀರಿನಲ್ಲಿ ಮಣ್ಣಿನ, ಸೂರ್ಯನ ಮತ್ತು ಗಾಳಿಯ ಶಕ್ತಿ ಇರ್ ಇರಲೇಬೇಕು, ಇಲ್ಲಾಂದರೆ ಒಳ್ಳೆ ನೀರಿಲ್ಲ ಅದು. ಸೊ ನಾವು ಅದು ಅದರ ಬಣ್ಣ, ಕಸ ಕಡ್ಡಿ ಅಷ್ಟೇ ತೆಗಿಬೇಕು. ಆರ್ ಒ ಫಿಲ್ಟರ್ ಮಾಡಿದಾಗ ಅದೆಲ್ಲ ಹೋಗ್ತದೆ, ಮಣ್ಣಿನ ಅಂಶ ಎಲ್ಲ ಫಿಲ್ಟರ್ ಆಗ್ತದೆ, ಗ್ಯಾಸಸ್ ಫಿಲ್ಟರ್ ಆಗ್ತದೆ, ಆಯಿತಾ?
ಹ್ಮ್
ಸೂರ್ಯನ ಶಕ್ತಿನೂ ಫಿಲ್ಟರ್, ಅಯಾನಿ ಅಯಾನ್ಸ್ ಇರ್ತವೆ ಕೆಲವೊಂದು, ಅದೆಲ್ಲ ಹೋಗ್ತದೆ. ಪ್ಯೂರ್ ಎಚ್ ಟು ಅದು. ಸೊ ನೀವೇನಾದರೂ ಆರ್ ಒ ಬಳಸ್ತಾ ಇದ್ದೀರಿ, ನಿಮ್ಮ ಪರಿಸ್ಥಿತಿ ಆ ಥರ. ಈ ಕಲಬುರಗಿಯಲ್ಲಿ ಹಾರ್ಡ್ ವಾಟರ್ ಆರ್ ಒ ಬಳಸಲೇಬೇಕು. ಆ ಫಿಲ್ಟರ್ ಮಾಡಿದ ಮೇಲೆ ಅದಕ್ಕೆ ಸ್ವಲ್ಪ ಮಣ್ಣು ಹಾಕಿ, ಕಾಡಿನಿಂದ ಮಣ್ಣು ತ ತಗೊಂಡು ಇಟ್ಕೊಂಡಿರಿ ಒಳ್ಳೆ ಸ್ವಚ್ಛ ಜಾಗದಿಂದ, ಅದಕ್ಕೆ ಸ್ವಲ್ಪ ಮಣ್ಣು ಹಾಕಿ. ನಮ್ಮ ಯಾವುದು ತಾಮ್ರ ಕಾಪರ್ ಪಾಟಲ್ಲಿ ಇಡೋದಕ್ಕೆ ರಾತ್ರಿ ಎಲ್ಲ ಇಟ್ಟು ಮಾರನೇ ದಿವಸ ಬಳಸಿ, ಆಯಿತಾ?
ಹ್ಮ್ ಹೌದು.
ಹೀಗೆ ಅದು ಫಿಲ್ಟರ್ ಮಾಡೋ ಅವಶ್ಯಕತೆ ಇಲ್ಲ. ಫಿಲ್ಟರ್ ಮಾಡಬೇಕಾಗಿರೋದು ಆ ಸಿಟಿಯ ಪರಿಸ್ಥಿತಿಯಿಂದ.
ಹ್ಮ್
ಹಾರ್ಡ್ನೆಸ್ ಹಾರ್ಡ್ನೆಸ್ ಬರೋದು ಬೋರ್ವೆಲಲ್ಲಿ, ಬಾವಿ ನೀರಲ್ಲಿ ಹಾರ್ಡ್ನೆಸ್ ಬರಲ್ಲ.
ಹ್ಮ್
ನಾವು ಒಳಗೆ ಹೋದಂಗೆ ಹಾರ್ಡ್ನೆಸ್ ಬರ್ತದೆ, ಆಯ್ತಾ? ಬರ್ರಿ ಮಾರ್ತಾರೆ ನೋಡಿರಿ.
<laughs> ಹೌದು.
ಅದು ರೇರ್ ಇರೋದ್ರಿಂದ ಏನೋ ನಾವು ಪಡ್ಕೊತಾ ಇದ್ದೀವಿ ಅಂತ ಫೀಲಿಂಗ್. ಇದು ಇನ್ನೊಂದು ಗ್ರೇಪ್ಸ್, ಇದು ಈಗ ಒಣಗಿದೆ, ಮತ್ತೆ ಮಳೆಗಾಲ ಮಳೆಗಾಲದಲ್ಲಿ ವಾಪಸ್ ಬರ್ತದೆ, ಚಿಗುರ್ತದೆ. ವೆರೈಟೀಸ್ ಆಫ್ ಆರೆಂಜಸ್ ಮತ್ತು ಚೀಕು.
ಹ್ಮ್ ಹ್ಮ್
ಅಂದಾಗೆ
ಹ್ಮ್ ಕೆಳಗದಲ್ಲ.
ಇದು ಫಾಲ್ಸಾ ಅಂದರೆ ಕಾಲೆಮೈನ, ಕಲಬುರಗಿಯಲ್ಲಿ ಬಹಳ ಫೇಮಸ್ ಇದು.
ಓ ಇದೆ ರೀ.
ಹಾಂ, ಸೊ ಇದು ಆಗಿದ್ದು ಆಗಿದ್ದು ಕಮ್ಮಿ ಆಗಿತ್ತು, ಸಣ್ಣದಿದು ಇನ್ನು ಮುಂದಿನ ಸರಿ ಚೆನ್ನಾಗಿ ಆಗ್ತದೆ, ಆಯಿತಾ?
ಹಾಂ ಹಾಂ ಬಂದಿದ್ದು ಈ ಸಲ ಕಾಯಿ ಆಗಿದ್ದು ರೀ.
ಬರ್ರಿ ತಗೊಳ್ರಿ ಹಣ್ಣು, ಇವೆಲ್ಲ ಹಣ್ಣಾಗಿರೋದು ತಿನ್ರಿ, ಮತ್ತೆಲ್ಲಿ ಸಿಗ್ತದೆ? ನೀವು ತಿನ್ಬೇಕು ಇಲ್ಲ ನಮ್ಮ ಪಕ್ಷಿಗಳು ತಿನ್ಬೇಕು? ಗಿಡದಿಂದ ನೋಡಿ, ಗಿಡದಿಂದ ನಿಮ್ಮ ಕೈಯಿಂದ ಹಣ್ಣು ತಗೊಂಡಾಗ ಅದು ಎಷ್ಟು ಖುಷಿ ಆಗ್ತದೆ.
ಹ್ಮ್ ಹೌದು.
ಕಾರಣ ಏನು, ನಮಗೆ ಡೌಟ್ ಇರಲ್ಲ ಇದು ಪ್ಯೂರ್ ಇಲ್ಲ ಅಂತ, ಆಯಿತಾ?
ಹೌದು. ಹ್ಮ್
ಸೊ ಎಲ್ಲಿ ಆದರೂ ನಿಮ್ಮ ಗಿಡ ಗಾರ್ಡನ್ ಸಿಕ್ಕರೆ ಸ್ವಲ್ಪ ಹೋಗಿ ತಗೊಂಡು ತಿಂದು ಬಿಡ್ಬೇಕು, ಆಯಿತಾ? ಇದು ಮೊದಲನೇ ಕ್ರಾಪ್, ಇದು ಈಗ ತಾನೇ ಬಂದಿದೆ, ಜಸ್ಟ್ ಒಂದು ಹದಿನೈದು ದಿವಸದಿಂದ ಕೊಡ್ತಾ ಇದ್ವಿ.
ಓ ಕರೆಕ್ಟ್ ಟೈಮಿಗೆ ಬಂದಿವಿ.
ಒಂದು ಕ್ಯಾಶ್ಯೂ, ಇದು ಬೆಟ್ಟದ ನೆಲ್ಲಿ,
ಹ್ಮ್.
ಹ್ಮ್ ಹ್ಮ್
ಮತ್ತೆ ಆ ಕಡೆ ಅದು ಬನಾರಸ್ ನೆಲ್ಲಿ, ಅದು ಸಣ್ಣ ಎಲೆದು
ಹಾ ಹಾ ಹಾ.
ನೆಲ್ಲಿಕಾಯಿ ಅಂತಾರಲ್ಲ, ರೌಂಡ್ ಬಾಲ್ ಥರ ಇರ್ತಲ್ಲ ಅದು.
ಹೌದು.
ಇದು ಬೆಟ್ಟದ ನೆಲ್ಲಿ.
ಇದು
ಗಂಧರಾಜ. ಹ್ಮ್.
ಇದ್ಯಾವ
ಇದು ಇದರ ಹೆಸರು ಕಾಗ್ಜಿ ಲೆಮನ್ ಅಂತ. ಕಾಗ್ಜಿ ಮತ್ತೆ ಗಂಧರಾಜ್ ಅಂತ ಎರಡಿದೆ ಇಲ್ಲಿ. ಗಂಧರಾಜ್ ಅಂದ್ರೆ ಇದ್ರ ಇದ್ರ ಸ್ಮೆಲ್ ನೋಡಿ ಇಲ್ಲಿ,
ಅಂದ್ರೆ ಇದು ಮೋಸಂಬಿ ಅಥವಾ ನಿಂಬೆ?
ನಿಂಬೆ ನಿಂಬೆ.
ನಿಂಬೆ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಸ್ಮೆಲ್ ಬರ್ತದಲ್ಲ.
ನಿಂಬೆ. ಹ್ಮ್
ಹೌದೌದು.
ಗಂಧರಾಜ್ ಅಂದ್ರೆ ಗಂಧ ಅಂದ್ರೆ ಸ್ಮೆಲ್ ಆಕ್ಚುಲಿ, ಅರೋಮಾ.
ಹ್ಮ್
ಸೊ ಇದ್ರದ್ದು ಸಿಪ್ಪೆಯಲ್ಲಿ ಬಹಳ ಸ್ಮೆಲ್ ಇರ್ತದೆ.
ಹ್ಮ್.
ಈ ಹಾ ಇದು ಮಾರ್ಕೆಟ್ ಅಲ್ಲಿ ನಿಂಬೆಹಣ್ಣು ಬಂದಾಗ ಅದರಲ್ಲಿ ಇರೋದಿಲ್ಲ.
ಎಲೆಲೂ ಇದೆ ಅದನ್ನ ಆಗ್ಲೇ ನೋಡಿದೆ.
ಹ್ಮ್
ಆಕ್ಚುಲಿ ಮಾರ್ಕೆಟ್ ಅಲ್ಲಿ ನಿಂಬೆಹಣ್ಣು ಬರ್ತದಲ್ಲ, ಅದ್ರಲ್ಲಿ ಹುಳಿ ಇರ್ತದೆ.
ಹ್ಮ್
ನೀವು ಇದನ್ನು ಬೇಕಾದ್ರೆ ಇವತ್ತೊಂದು ಗ್ಲಾಸಿಗೆ ಹಾಕೊಂಡು ಕುಡಿದು ನೋಡಿ.
ಹ್ಮ್
ಈ ನಿಂಬೆ ಆಗಲಿ ಆ ನಿಂಬೆ ಆಗಲಿ, ನಮ್ಮದು ನಾಟಿ ನಿಂಬೆ ಆಗಲಿ, ಹುಳಿ ಇರೋದಿಲ್ಲ, ಅದರೊಂದು ರುಚಿ ಇರ್ತದೆ.
ಹ್ಮ್ ಹ್ಮ್
ನಾವು ಗಿಡದಿಂದ ಅದಕ್ಕೆ ತೆಗೆದಾಗ ಡಿಸ್ಕನೆಕ್ಷನ್ ಆಯ್ತು.
ಹ್ಮ್
ಅದಕ್ಕೆ ಏನು ಸಪ್ಲೈ ಇದೆ ಅಲ್ಲ ಗಿಡದಿಂದ, ಜೀವಸತ್ವಗಳ ಸಪ್ಲೈ ಇದೆ, ಅದಕ್ಕೆ ಏನು ಜೈಲಮ್ ಫ್ಲೋಯಮ್ ಏನೇನೋ ಅಂತಾರಲ್ಲ, ಬ್ಲಡ್ ಸರ್ಕ್ಯುಲೇಷನ್ ಇದೆ, ಅದು ನಿಂತಾಯ್ತು.
ಹ್ಮ್. ಹಾ. ಹ್ಮ್
ಸೊ ಕೊಳೆಯಕ್ಕೆ ಶುರು ಆಯ್ತು. ಅದನ್ನು ತೆಗೆದು ಬುಟ್ಟಿಯಲ್ಲಿ ಹಾಕಿ, ಬ್ಯಾಗಲ್ಲಿ ಹಾಕಿ, ಗಾಡಿಯಲ್ಲಿ ಹಾಕಿ, ಈಗ ಅದರಲ್ಲಿ ಹೊಡ್ಕೊಂಡು ಹೊಡ್ಕೊಂಡು ಅಲ್ಲಿಗೆ ಬರೋ ತನಕ ಅದು ಹುಳಿ ಆಗಿರ್ತದೆ.
ಹ್ಮ್ ಹ್ಮ್
ನಿಜವಾದ ನಿಮ್ಮ ಗಾರ್ಡನಲ್ಲಿ ನಿಂಬೆ ಇದ್ರೆ ಹುಳಿ ಇರೋದಿಲ್ಲ, ಅದು ಒಂದು ಟೇಸ್ಟ್ ಭಾಳ ಸ್ಮೂತ್ ಇರ್ತದೆ, ಅದು ಬಾಯಿ ಚಿಮ್ಮನ್ನೋದಿಲ್ಲ.
ಹ್ಮ್
ಆಯಿತಾ? ಇವತ್ತು ನೀವು ಮಾಡಿ ನೋಡಿ ಅದು, ಆಯಿತಾ? ಸೊ ಗಂಧರಾಜ್ ಲೆಮನ್ ಅದು ಇನ್ನೊಂದು ವೆರೈಟಿದಲ್ಲಿ ಇದೆ. ಕಾಗ್ಜಿ ಲೆಮನ್ ಅಂತ. ಕಾಗ್ಜಿ ಲೆಮನ್ ಅಂದರೆ ಅದ್ರದ್ದು ಅದ್ರದ್ದು ಸಿಪ್ಪೆ ಇರ್ತದಲ್ಲ, ಏನಂತೀರಿ ಇದಕ್ಕೆ ಮೇಲೆ ಇರೋದು ಸಿಪ್ಪೆ, ಕಾಗಜ್, ಪೇಪರ್.
ಇದು ಮೇಲಿನ ಸಿಪ್ಪೆನಾ? ಹಾ.
ಕಾಗಜ್ ಅಂದರೆ ಪೇಪರ್, ತೆಳ್ಳಗಿರ್ತದೆ ಅದು.
ಓ ಹ್ಮ್ ಹ್ಮ್
ಇದಾ?
ಇದು ಆರೆಂಜ್ ಆ್ಯಕ್ಚುಲಿ, ಇದು ಒಂದು ಸಣ್ಣದಿಷ್ಟೇ, ಇದು
ಹಾ ಹಾ.
ಹ್ಮ್
ಬರ ಫೈನಲ್ ಸ್ಟೇಜ್ ಇದು, ಇದೇ ಸೈಜಿಂದ ಆರೆಂಜ್.
ಹ್ಮ್ ಹ್ಮ್ ಹ್ಮ್
ಬಟ್ ನೀವು ಇದು ಇದು ತಿನ್ಬೇಕು ತೋರಿ.
ಅದು ಮೋಸ್ಟ್ಲಿ ಈ ಸರಿನೇ ಆಗಿರ್ಬೇಕೇನೋ ಸರ್.
ಇಲ್ಲ, ಎರಡನೇ ಸರಿ ಇದೆ, ಈ ಸರಿ ಸ್ವಲ್ಪ ಜಾಸ್ತಿ ಹಣ್ಣು ಕೊಟ್ಟಿದೆ.
ಹ್ಮ್
ಹ್ಮ್ ಹ್ಮ್.
ಇದು ಇದು final size and stage.
ಹಾ.
ಇದು ಸೈಜ್ ಇಷ್ಟೇ.
ಬಟ್ ನೀವು ಇದು ಒಂದು ತಿಂದರೆ ಫುಲ್ ಸಾಕು ಅನಿಸ್ತದೆ.
ಹ್ಮ್
ಬಟ್ ಇದು ಆ್ಯಪಲ್ ಇನ್ನು ಬೆಳಿಬೇಕು.
ಹ್ಮ್
ಹ್ಮ್
ಹ್ಮ್ ಸ್ವಲ್ಪ ಬೆಳೆಯೋದು ಮತ್ತೆ ಸಾಯೋದು ನಡೀತಾ ಇದೆ ಅದ್ರ ಕತೆ ಗೊತ್ತಿಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ಪ್ರೊಟೆಕ್ಷನ್ ಕೊಟ್ಟಿದ್ದೀವಿ.
ಹ್ಮ್ ಹ್ಮ್ <laughs>
ಇವೆರಡು ನಮ್ಮ ಚೆರ್ರೀಸ್ಗಳು, ಜಾಮ್ ಚೆರ್ರೀಸ್ ಅಂತಾರೆ ನೋಡಿ.
ಹ್ಮ್.
ಎರಡು ವೆರೈಟಿ ಇದೆ, ಇದು ಒಂದು ಇದೊಂದು. ನೀವು ಲಾಸ್ಟ್ ಟೈಮ್ ಬಂದಾಗಿತ್ತಲ್ಲ ಇದು ಕೆಂಪಗೆ,
ಹಣ್ಣು ಇರಲಿಲ್ಲ ಅನ್ನಿಸ್ತು ಸರ್ ಲಾಸ್ಟ್ ಟೈಮ್ ಬಂದಾಗ.
ಇಲ್ಲಿ ನೋಡಿ ತಿನ್ಬೋದು ಇದು, ಹಸಿರಿದ್ದಾಗಲೂ ತಿನ್ಬೋದು. ತೊಳಿ,
ಇದು ದೊಡ್ಡ ಮರ ಅದು.
ಆ್ಯಪಲ್ ಚೆರಿನೂ ಅಂತಾರೆ ಇದಕ್ಕೆ.
ಹೌದಾ?
ನಮಗೆ ಜಾಮ್, ಸಾಸ್, ಸೂಪು ಇಂಥದ್ದೇನಾದರೂ ಮಾಡ್ಬೇಕನ್ಸಿದ್ರೆ ಇದರಿಂದ ಮಾಡೋದು, ಬೆಲ್ಲ ಹಾಕಿ.
ಹಾ ಹಾ.
ಹಾಂ, ಇಲ್ಲಿದೆ ನೋಡಿ,
ಹ್ಮ್
ಇದು ಇನ್ನೂ ಸ್ವಲ್ಪ ರೆಡಿ ಇದೆ. ಅದು ಇದು ವರ್ಷದಲ್ಲಿ ಎರಡು ಮೂರು ಸಾರಿ ಕೊಡ್ತದೆ.
ಹ್ಮ್.
ಈಗ ಜಸ್ಟ್ ಕೊಟ್ಟಿ ಖಾಲಿಯಾಗಿದೆ, ಮತ್ತೆ ರೆಡಿ ಆಗ್ತಾ ಇದೆ.
ಹ್ಮ್ ಹ್ಮ್
ಏನಿಲ್ಲ, ನೀವು ಒಂದು ಕಡ್ಡಿ ತಗೊಂಡೋಗಿ ಚುಚ್ಚಿದ್ರೆ ಬರ್ತದೆ, ಇಲ್ಲ ಅದೇ ಬೀಜ ಅದು.
ಬೀಜದ ಬರ್ತದೆ.
ಚೆನ್ನಾಗಿದೆ ಅಲ್ಲ?
ಚೆನ್ನಾಗಿದೆ.
ನೀವು ಆಮೇಲೆ ಬಂದು ಬೇಕಾದಷ್ಟು ಹರ್ಕೋಬೋದು. ಅದರಲ್ಲೇ ಇನ್ನೊಂದು ವೆರೈಟಿ ಇಲ್ಲಿದೆ ನೋಡಿ.
ಹಾ.
ಹ್ಮ್
ಸರಿ, ಇದು ಇಲ್ಲಿ ಗುಂಡಿ ಮಾಡಿ ಏನಂತೀರ ಅದಕ್ಕೆ, ವುಡ್ ಕಟ್ಟಿಗೆ, ಸೌದೆ, ದಪ್ಪ ದಪ್ಪ ಇರೋದು, ಹಳೆಯದು, ಕೊಳ್ತಿರೋದು, ಹಸಿ ಎಲ್ಲ ತಂದು ಹಾಕಿ ಹಚ್ಚಿದ್ದು.
ಹ್ಮ್
ಮೊದಲನೇ ವರ್ಷ ಟೊಮ್ಯಾಟೊ ಪಪಾಯ ಎರಡು ಎರಡು ಸಸಿ ಹಚ್ಚಿದ್ದೆ. ಮೊದಲನೇ ವರ್ಷ ಬರೀ ಟೊಮ್ಯಾಟೊ ಬಂತು, ಪಪಾಯ ಬೆಳೀಲೇ ಇಲ್ಲ.
ಹ್ಮ್
ಎರಡನೇ ವರ್ಷದಿಂದ ಇವು ಬೆಳೆಯಕ್ಕೆ ಶುರು ಆದವು. ಇವು ಐದು ಆರು ಏನಿದೆ ಒಂದೇ ಲೈನಲ್ಲಿ ಇರೋದು.
ಹ್ಮ್
ಸೊ ಮೇಲೆ ಬಹಳ ಹೈಟ್ ಹೋಗ್ತಾ ಇದೆ ಅಂತ ಹೇಳಿ ಅಲ್ಲಿ ನಾವು ಕಟ್ ಮಾಡಿದ್ದೀವಿ ಒಂದು ಬೆಳೆ ಆದ್ಮೇಲೆ ಅಲ್ಲಿ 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 ಅಲ್ಲಿ.
ಹಾ ಹಾ.
ಸೊ ಇದು ಮೂರನೇ ವರ್ಷ ಇದು
ಹ್ಮ್
ನೋಡಿ, ಇದಕ್ಕೆ ಎಷ್ಟು ಹಣ್ಣಿದೆ.
ಹ್ಮ್. ಕೈಗೆ ಹತ್ಬೇಕು.
ಹಾ, ಆಲ್ರೆಡಿ ಈ ಸೀಸನ್ದು ಅರ್ಧ ಹಣ್ಣು ತೆಗೆದಾಕಿದೀವಿ ಅದರಿಂದ. ಸೊ ಈ ನನಗನ್ಸೋ ಮಟ್ಟಿಗೆ ಇದು ಮೂವತ್ ನಲ್ವತ್ತು ವರ್ಷ ಇರ್ತದೆ,
ಇನ್ನೂ ಚಲೋ ದಪ್ಪ ಆಗ್ಬೋದಲ್ರಿ?
ಆಗ್ಬೋದು. ಆಗ್ತಾ ಇದ್ದಾವೆ ದಪ್ಪ, ನಾನು ನೋಡ್ದಂಗೆ ದಪ್ಪ ಆಗ್ತಾ ಇದ್ದಾವೆ.
ಇದು ಒಂದಕ್ಕೊಂದು ಹತ್ ಹತ್ತದು.
ನೀವು ಎಲ್ಲಾದ್ರೂ ಕಾಡಿನಾಗ ನೋಡಿರಿ, ಎರಡು ಗಿಡದ ಮಧ್ಯೆ ಡಿಸ್ಟೆನ್ಸ್ ನೋಡಿದಿರಿ ಎಲ್ಲಾದ್ರೂ?
ನೋಡಿ, ಇದು ಬಹಳ ಇಂಟ್ರೆಸ್ಟಿಂಗ್ ಇದೆ, ನಾನು ಹೇಳ್ತೇನೆ. ಎರಡು ಗಿಡಗಳ ಮಧ್ಯೆ ಯಾವ ಡಿಸ್ಟೆನ್ಸ್ ಬೇಕೇ ಆಗಿಲ್ಲ, ಆಯ್ತಾ? ಈಗ ನೀವು ದೇವಸ್ಥಾನದ ಹತ್ರ ನೋಡಿರ್ಬೋದು, ಅರಳಿ ಮರ, ಬೇವಿನ ಮರ ಎರಡು ಜೊತೆಗೆ ಬೆಳೆದಿರ್ತವೆ, ಎರಡು ಅಷ್ಟೇ ದೊಡ್ಡದಾಗಿ ಬೆಳೆದಿರ್ತವೆ,
ಹ್ಮ್
ಹ್ಮ್.
ಆಯ್ತಾ? ಈಗ ಹಾರ್ಟಿಕಲ್ಚರ್ ಮಾಡ್ಬೇಕಾದ್ರೆ ಅದ್ರ ಮಧ್ಯದಲ್ಲಿ ಟ್ರ್ಯಾಕ್ಟರ್ ತಗೊಂಡು ಹೋಗೋದು, ಓಡಾಡೋದು, ಕಳೆ ತೆಗೆಯೋದು, ಅದಕ್ಕೆ ಡಿಸ್ಟೆನ್ಸ್ ಬೇಕು. ಗಿಡಗಳಿಗೆ ಡಿಸ್ಟೆನ್ಸ್ ಬೇಕಾಗಿಲ್ಲ,
ಹ್ಮ್
ಅಲ್ಲ, ಈ ಒಂದಕ್ಕೊಂದು ಮೇಲ್ ಹೋದಾಗ ಹತ್ಕೊಳ್ಳೋದು.
ಏನಾಗೋದಿಲ್ಲ. ಅದರಿಂದ ಏನು ಸಮಸ್ಯೆ ಆಗ್ತದೆ? ಈಗ ನೋಡಿ, ಇಲ್ಲಿ ಒಂದು ಗಿಡ ಈಗ ಹತ್ತು ಫೀಟ್ ಅಂತ ನೀವು ಲೆಕ್ಕ ಮಾಡಿದರೆ ಅಲ್ಲಿ ಒಂದು ಇಲ್ಲಿ ಒಂದು ಆಗಬೇಕು. ಬಟ್ ಇಲ್ಲಿ ಮಧ್ಯದಲ್ಲಿ ಮೂರು ಹಾಕಿದೀವಿ ನಾವು ಮತ್ತೆ. ಸೊ ಲಾಸ್ ಏನಿದೆ? ನಮ್ಮ ಪದ್ಧತಿಯಲ್ಲಿ ಕಳೆನೂ ಬರೋದಿಲ್ಲ, ಕಳೆನೂ ಬಹಳ ಕಮ್ಮಿ. ಯಾಕಂದ್ರೆ ಹೊರಗಿನ ನಾವೇನು ಗೊಬ್ಬರ ತಂದು ಹಾಕಲ್ಲ. ನೀವು ಗೊಬ್ಬರ ತಂದು ಹಾಕಿದ್ರೆ ಅದ್ರಲ್ಲಿ ಕಳೆ ಬರ್ತದೆ. ಗಾಡಿ ಓಡಾಡ್ಸಿದ್ರೆ ಕಳೆ ಬರ್ತದೆ, ಟ್ರ್ಯಾಕ್ಟರ್, ಕುಂಟಿ ಇವೆಲ್ಲ ಹೊಡೆದ್ರೆ ಕಳೆ ಬರೋದೇ ಅಲ್ಲಿಂದ, ಬೀಜಗಳು ಬರೋದೇ ಅಲ್ಲಿಂದ. ನಾವು ಬಂದಿದ್ದೆಲ್ಲ ತೆಗಿತಾ ಈಗ ಇದನ್ನೆಲ್ಲ ತೆಗಿತಾ ಇದ್ದೀವಿ. ಸೊ ಮುಂದಿನ ವರ್ಷ ಇನ್ನೂ ಕಮ್ಮಿ ಬರ್ತದೆ. ಸೊ ಇದರಲ್ಲಿ ಏನು ಇತ್ತೀಚೆಗೆ ಫಾರೆಸ್ಟ್ನವರು ಏನು ಗಿಡ ನಾಡ್ತಾ ಇದಾರಲ್ಲ, ಹಿಂಗೆ ನಾಡ್ತಾ ಇದಾರೆ ನೋಡಿ ನೀವು ಬೇಕಾದ್ರೆ, ಹತ್ರ ಹತ್ರ ಹಾಕ್ತಾ ಇದ್ದಾರೆ. ಈ ಡ್ಯಾಮ್ ಹತ್ರ ವಾಪಸ್ ಹೋಗ್ಬೇಕಾದ್ರೆ ನೀವು ಅಲ್ಲಿ ನೋಡ್ಕೊಂಡು ಹೋಗಿ, ನಾನು ಹೇಳ್ತೀನಿ ಒಂದು ಜಾಗ. ದೂರ ದೂರ ಹಾಕೋ ಅವಶ್ಯಕತೆ ಇಲ್ಲ. ಕಾಡಿನಲ್ಲಿ ಎಲ್ಲ ಗಿಡಗಳು ಅಲ್ಲೇ ಒಂದ್ರ ಪಕ್ಕ ಒಂದು ಸುತ್ತಮುತ್ತ ಹೊಂದ್ಕೊಂಡು ಜೊತೆಗೆ ಎಲ್ಲ ಬೀಳ್ತಾ ಇರ್ತವೆ. ಈ ನಂಬರ್ಸ್ ಕಂಡಿಡಿದಿವಿ ಎಲ್ಲಾದ್ರೂ ತುರುಕಬೇಕಲ್ಲ ಅದಕ್ಕೆಲ್ಲದ್ರೊಳಗೆ, ಅದು ಬಿಟ್ಟು ಏನು ನಡೀತಾ ಇಲ್ಲ ಅಲ್ಲಿ. ಸಮಾಧಾನ ಹೆಂಗಾಗ್ಬೇಕು? ಇದು ವಾಟರ್ ಆ್ಯಪಲ್, ವಾಟರ್ ಆ್ಯಪಲ್ ಸಣ್ಣದು.
ಓ ವಾಟರ್ ಹ್ಮ್.
ಅಲ್ಲಿ ಇನ್ನೊಂದು ಲೀಚಿ ಗಿಡ ಇದೆ. ಇದು ಇನ್ನೊಂದು ವೆರೈಟಿಯ ಗೆಣಸು.
ಇದು ಇದು ಕೆಳಗಿರೋದು.
ಹ್ಮ್
ಹಾ, ಇದು ಇರ್ತಿತ್ತು.
ಇದು ನಮ್ಮ ಕಡೆದು, ನಮ್ಮ ಕಡೆ ಕಾಮನ್ ಇದು.
ಹ್ಮ್.
ಹ್ಮ್ ಹ್ಮ್.
ಅಂದ್ರೆ ಇದು ಇನ್ನೂ ಎತ್ತರ ಆದ್ಮೇಲೆ ಒಳಗ್ ಕೆಳಗಡೆ ಗೆಣಸು ಸಿಗ್ತದೆ.
ಇಲ್ಲಪ್ಪ, ಎತ್ತರ ಆಗಲ್ಲ, ಇದು ಹರಡ್ತಾ ಹೋಗ್ತದೆ,
ಎತ್ತರ ಆಗಲ್ಲ, ಇದು ಬಳ್ಳಿ ಅದ.
ಹ್ಮ್.
ನೆಲಕ್ಕೆ ಹರಡ್ತದೆ. ಎಲ್ಲಿ ಮೆತ್ತಗಿದೆ ಅಲ್ಲಿ ಮತ್ತೆ ಬೇರು ಕೊಟ್ಟು ಅಲ್ಲಿ ಗೆಣಸು ಬೆಳೆಸ್ತದೆ. ಸೊ ನಾವೇನ್ ಮಾಡ್ತೀವಿ, ಈಗ ಕೆಲವೊಂದು ಏನೋ ಕೆಲ ಎಲ್ಲೋ ಏನೋ ಹಡ್ಡಿ ಏನೋ ಪಿಟ್ಟು ಮಾಡಿದ್ವಿ, ಕೆಲಸ ಮಾಡಿದ್ವಿ ಅಂತಲ್ಲಿ ಹಾಕ್ಬಿಡ್ತೀವಿ. ಅದು ಆ ಲೂಸ್ ಸಾಯಿಲ್ನಾಗ ಬಂದ್ಬಿಡ್ತದೆ ಅದು ಬಹಳ ಚೆನ್ನಾಗಿ. ಏನು ಬೇಕಾಗಿಲ್ಲ ಅದಕ್ಕೆ.
ಹ್ಮ್
ನೀವು ಇದನ್ನು ಬೆಳೆಸಿದ್ರೆ ಕಳೆನೂ ಬರೋದಿಲ್ಲ. ನೋಡ್ರಿ ಇಲ್ಲಿ ಕಳೆ ಕಳೆ ಇಲ್ಲ ನೋಡ್ರಿ ಇಲ್ಲಿ, ಇದು ಇದ್ದಲ್ಲಿ.
ಹ್ಮ್.
ಹ್ಮ್ ಹ್ಮ್.
ಹೌದು.
ಹೌದು, ಇದೇ ಸುಮಾರಷ್ಟಾಗಿ ಹರಡ್ಕೊಂಡ್ ಬಿಡ್ತದ.
ಹಾ, ಫಾಸ್ಟ್ ಬೆಳೆದು ನೀವು ಕೆಲವೊಂದು ನಿಮ್ಮ ಗಾರ್ಡನ್ ಅಲ್ಲಿ ಕೆಲವೊಂದು ಜಾಗ ಇದೆ, ಅಲ್ಲಿ ಹೋಗಕ್ಕಾಗಲ್ಲ, ದೂರ ಇದೆ ಅಂದ್ರೆ ಇದನ್ನ ಹಾಕ್ಬಿಟ್ರಿ ಅಲ್ಲಿ. ಇದು ಬೆಳೀತಾ ಇರ್ತದೆ, ಕಳೆನೇ ಬರೋದಿಲ್ಲ. ಆಮೇಲೆ ಇದು ಒಂದ್ಸರಿ ಹಾರ್ವೆಸ್ಟ್ ಮಾಡೋದು, ಅದು ಇದು ಎಲೆನೂ ತಿನ್ಬೋದು. ಇದು
ಹ್ಮ್.
ಅಂದ್ರ ಅಡ್ಗೆಗ್ ಬಳಸ್ತೀವಿ.
ಸ್ಪಿನಾಚ್ ಫ್ಯಾಮಿಲಿ ಇದು, ಪಾಲಕ್ ಫ್ಯಾಮಿಲಿ ಇದು. ಪಾಲಕಿಗೆ ಏನಂತಾರೆ ಹೇಳ್ರಿ ಕನ್ನಡದಲ್ಲಿ?
ಓಹೋ.
ಹಾ, ಪಾಲಕ್.
ಅಲ್ಲ.
ಪಾಲಕೆ ಅಂತಾರಲ್ಲ, ಪಾಲಕ್ ಫ್ಯಾಮಿಲಿ ಇದೆ ಆ್ಯಕ್ಚುಲಿ ಇದು.
ಹ್ಮ್.
ಇದ್ರದ್ದು ಸೊಪ್ಪು ತರ್ಕ ಇದು ಪಲ್ಯ ಮಾಡಿ ತಿನ್ಬೋದು, ಆಯ್ತಾ? ಬಟ್ ತುಳಸಿ ಗಿಡ ಎಲ್ಲರ ಮನೆಯಲ್ಲಿ ಬೆಳೆಸ್ತಾರಲ್ಲ ಮೊದಲಿಂದ, ಆಯ್ತಾ?
ಹ್ಮ್
ಸ್ವಲ್ಪ ಔಷಧಿ ಶಕ್ತಿ ಇದೆ ಅದರಲ್ಲಿ ಅಂತ.
ಹ್ಮ್ ಹ್ಮ್
ಬಟ್ ಈಗ ನಾನೇನು ಹೇಳ್ತೀನಿ, ಈಗ ರೋಗಗಳು ದೊಡ್ಡದಾಗಿದೆ, ನಮ್ಮ ತಪ್ಪುಗಳು ಬಹಳ ಆಗ್ಯಾವ, ರೋಗಗಳು ದೊಡ್ಡದಾಗ್ಯಾವ. ತುಳಸಿ ಗಿಡದಿಂದ ಅದು ಬಗೆಹರಲ್ಲ, ಸೀಮಾರ್ಬ ಗಿಡ ಹಾಕಿ ಅಂತ ನಾನು ಹೇಳೋದು.
<laughs>
ನಾವು ಕಷಾಯ ಕೊಡ್ತೀವಲ್ಲ,
ಹ್ಮ್.
ಹಾ ಹಾ.
ಪಾಪ ತುಳಸಿ ಹೆಂಗೆ ಕ್ಯಾನ್ಸರ್ ಗಿನ್ಸರ್ ಹೆಂಗೆ ಟ್ರೀಟ್ಮೆಂಟ್ ಮಾಡ್ಬೇಕು ತುಳಸಿ, ಅಷ್ಟು ಶಕ್ತಿ ಇಲ್ಲ ಅದರ.
ಹ್ಮ್.
ಸೊ ಈಗ ಸಮಯ ಬದಲಿ ಆದಂಗೆ ನಮ್ಮದು ಗಿಡಮೂಲಿಕೆಗಳು ಸ್ವಲ್ಪ ಚೇಂಜ್ ಆಗ್ತಾ ಇದೆ. ಬಾರೆಹಣ್ಣು ಇದು ಹ್ಮ್ ಕಾಶಿ ಬಾರಿಕೆ.
ಓ, ಈಗ ಕಾಶಿ ಬಾರಿಕೆ ಅಂತ ದಪ್ಪ.
ನೀವಲ್ಲಿ ತೋರಿಸ್ತಿದ್ದಿದ್ದು ಇದೇನಾ ಅದೊಂದು ಸಣ್ಣ?
ಇದು ಕಳೆ, ಇದು ನಮ್ಮಲ್ಲಿ ಕಳೆಯಾಗಿನೂ ಬರ್ತದೆ, ಇದು ತಿನ್ನಕ್ಕೆ ಲಾಯಕ್ ಇರಲ್ಲ.
ಓಹೋ, ಸೇಮ್ ಇದೆ ಅದ.
ಹ್ಮ್ ಸೇಮ್ ಇರ್ತದೆ, ಸಣ್ಣದಿರ್ತದೆ ಇದು. ಇದು ಬಾರೆಕಾಯಿ ಮತ್ತೆ ಬಾದಾಮಿ, ನೀವು ನಿಂತಿದ್ರಲ್ಲ
ಹಾ
ಹ್ಮ್
ಆ ಬೇರು, ಆ ದಂಟು, ಆ ಎಲೆ, ಆ ಹೂವು, ಆ ಹಣ್ಣು ನೋಡಿ. ಬಾದಾಮಿ ಹಣ್ಣು ಇದೇ ಬಣ್ಣ ಇರ್ತವಲ್ಲ,
ಹ್ಮ್
ಹಾ ಹೌದು.
ಇದು ಒಣಗಿದಾಗ ಅದೇ ಹಣ್ಣಿನ ಬಣ್ಣ ಆಗ್ತದೆ.
ಹ್ಮ್
ಸೊ ಒಂದು ಗಿಡದಲ್ಲಿ ಅದರದ್ದೆಲ್ಲ ಫೀಚರ್ಸ್ ಎಲ್ಲ ಭಾಗದಲ್ಲಿ ನೋಡ್ಬೋದು.
ಹ್ಮ್ ಹ್ಮ್
ಆಯ್ತಾ? ಇಲ್ಲಿ ಅಲ್ಲಿ ಹಿಂಗೆ ಇಟ್ಟು ಅದರಲ್ಲಿ ಎಲ್ಲ ನಮ್ದು ಏನಾದರೂ ಈ ಒಂದ್ ದಿವಸ ಏನೋ ಪಪಾಯ ಇದೆ ನಾಲ್ಕು, ಯಾರು ಇಲ್ಲ, ನಮಗೂ ಬೇಕಾಗಿಲ್ಲ ಅಂದ್ರೆ ಇಂಥದ್ರಲ್ಲಿ ಹಾಕಿಡೋದು.
ಹ್ಮ್ ಅಂದ್ರೆ ಬರೀ ಅದಷ್ಟೇ ಹಾಕ್ಬಿಡ್ತೀವಿ ಸರ್, ಮತ್ತೇನಾದ್ರು ಬೆಲ್ಲ?
ಪಪಾಯದ ಏನಾಗಿದೆ ಇದು ಹೇಳಿ ನೋಡೋಣ. ಒಂದೇನೋ ಅಂತಾರಲ್ಲ, ಆಮ್ಲಾದ ಮಾಡಿರ್ತಾರೆ ನೋಡಿ, ಮುರಬ್ಬ.
ಮುರಬ್ಬ ಮುರಬ್ಬ <laughs>
ಮುರಬ್ಬ ಏನಿಲ್ಲ ಅಷ್ಟೇ, ಅದು ಏನಿದೆ ಅಷ್ಟೇ.
ಅಂದ್ರೆ ಅದ್ರ ಮತ್ತೆ ಬೆಲ್ಲ ಗಿಲ್ಲ ಏನಾದ್ರು ಹಾಕಿದ್ರೆ? ಇಲ್ಲ.
ಮೂಡಿದ್ದಂಗೆ ಅವತ್ತು ಬೆಲ್ಲ ಹಾಕ್ಬೇಕಂತ ಅನಿಸ್ತಾ ಇದೆ, ಅಲ್ಲಿ ಹೋಗಿದ್ದ ಹಾಕೋದು, ಇಲ್ಲಾಂದ್ರೆ ಇಲ್ಲ ಸುಮ್ಮನೆ. ನಮ್ದು ವೇಸ್ಟ್ ಮ್ಯಾನೇಜ್ಮೆಂಟ್ ತೋರಿಸ್ತೀನಿ, ಬಹಳ ಇಂಪಾರ್ಟೆಂಟ್, ಬಹಳ ಜನರಿಗೆ ಅಲ್ಲಿ ಸಮಸ್ಯೆ ವೇಸ್ಟ್ ಮ್ಯಾನೇಜ್ಮೆಂಟ್. ಇದು ಒಂದು ಈ ಥರ ಕ್ಲೋಸ್ಡ್ ಬ್ಯಾರಲ್. ಇಲ್ಲಿ ನಾವು ಮನೆ ಮಾಡ್ಕೊಂಡಿದ್ದಾಗ ಕಿಚನ್ ವೇಸ್ಟ್ ಬರ್ತಾ ಇರ್ತದೆ, ಮುಸ್ರೆ ಏನೋ ಬ್ಯಾಳಿ ಉಳಿತು, ಸ್ವಲ್ಪ ಏನೋ ಅನ್ನ ಹಳಸಿದೆ, ಆ ಥರದ್ದು.
ಹ್ಮ್
ಅದು ಹೊರಗೆ ಚೆಲ್ಲಿದಾಗ ಇಲಿ ಬರ್ತವೆ,
ಹ್ಮ್
ಹ್ಮ್ ಹ್ಮ್
ಸ್ವಲ್ಪ ರಿಸ್ಕಿ ಆಗ್ತದೆ ಅದು. ಅದಕ್ಕೆ ನಾವೇನು ಕಂಡುಹಿಡಿದ್ವಿ, ಇದು ನಮ್ಮದೇ ಒಂದು ಪದ್ಧತಿ, ಈ ಥರ ಎಲ್ಲ ಹಾಕೋದು ಅದಕ್ಕೆ ಬ್ಯಾರಲಲ್ಲಿ ಮುಚ್ಚಿ ಹಾಕೋದು.
ಹ್ಮ್ ಹ್ಮ್
ಸೊ ಹುಳನೂ ಬರಲ್ಲ, ನಮ್ಮದು ಇಲಿನೂ ಬರೋದಿಲ್ಲ, ಆದರೆ ಕೆಟ್ಟ ವಾಸನೆ ಬರ್ತದೆ.
ಹ್ಮ್.
ಕೆಟ್ಟ ವಾಸನೆ ಬರಬಾರ್ದು ಅಂದರೆ ಈ ಗಿಡದ ಎಲೆ,
ಓಹೋ.
ಇದ್ರದ್ದು ವಾಸನೆ ನೋಡಿ ನೀವು.
ಹ್ಮ್ ಗಂಧ.
ಈ ಹೂವಿನ ವಾಸನೆ.
ಹಾ.
ಸೊ ಆ ವಾಸನೆ ಇದರಲ್ಲಿ ಬ ಬರ್ತದೆ ನಿಮಗೆ.
ಹ್ಮ್
ವಾವ್, ಇದು ಚೆನ್ನಾಗಿದೆ ಸ್ಮೆಲ್.
ಹಾಂ
ಅಂದ್ರೆ ಇದ್ರಲ್ಲೂ ಇದೆ, ಇದ್ರಲ್ಲಿ ತುಂಬಾ ಸ್ಟ್ರಾಂಗ್ ಇದೆ.
ಹಾಂ ಸೊ ಆ ಎಲೆ, ಹೂವು ಏನೋ ಬಿತ್ತು ಏನಿಲ್ಲಲ್ಲ,
ಇಲ್ಲ.
ಅದು ಇದರಲ್ಲಿ ಹಾಕ್ತಾ ಇರ್ತೀವಿ. ಫ್ರೀ ಇದು. ಅದೇ ಬೆಲ್ಲ ಬಹಳ ಕಾಸ್ಟ್ಲಿ ಆಗ್ತದೆ.
ಹ್ಮ್
ಸೊ ನೋಡಿದ್ರಲ್ಲ ಎಷ್ಟು ಒಳ್ಳೆ, ಏನೂ ಸ್ಮೆಲ್ ಇಲ್ಲ ಇದಕ್ಕೆ.
ಹೌದು.
ಇದು ತುಂಬಿದ ಮೇಲೆ ಇದು ಇದು ತುಂಬಿದೆ,
ಹ್ಮ್
ಇದು ಮುಚ್ಚಿಡೋದು ಇದಕ್ಕೆ. ಇದು ತುಂಬ ತನಕ ಇದು ಇದು ಓಪನ್ ಮಾಡಿದ್ರೆ ನಿಮಗೆ ಸ್ವೀಟ್ ಸ್ಮೆಲ್ಲೇ ಬರ್ತದೆ ನೋಡಿ. ರಾಟನ್ ಕೆಟ್ಟ ಸ್ಮೆಲ್ ಇಲ್ಲ ಇಲ್ಲ ನೋಡಿ, ಹುಳ ಇಲ್ಲ ಯಾವುದು.
ಕೆಟ್ಟ ಸ್ಮೆಲ್ ಇಲ್ಲ.
ಇಲ್ಲಾಂದ್ರೆ ಹುಳ ಗಿಳ ತುಂಬಿಕೊಂಡು ಎಲ್ಲ ಹೊಲಸು ಆಯ್ತಾ.
ಹೌದು.
ಇದು ಚಾಲೆಂಜ್ ಎಲ್ಲ ಗಾರ್ಡನ್ ಮಾಡೋರು, ತೋಟದಲ್ಲಿರೋರಿಗೆ ವೇಸ್ಟ್ ಮ್ಯಾನೇಜ್ಮೆಂಟ್. ಇದು ತುಂಬಿದ ಮೇಲೆ ಇದನ್ನ ಗಿಡಗಳಿಗೆ ಹಾಕ್ಬಿಡ್ತೀನಿ.
ಹ್ಮ್
ಅಲ್ಲಿ ತನಕ ಇದು ಫರ್ಮೆಂಟ್ ಆಗಿ ಒಳ್ಳೆ ಚೆನ್ನಾಗಿ ಕರಗಿರ್ತದೆ. ಆಮೇಲೆ ಇದನ್ನು ಯೂಸ್ ಮಾಡೋದು, ಇದು ಬಿಟ್ಬಿಡೋದು ಹದಿನೈದು ದಿವಸ, ಒಂದು ತಿಂಗಳು, ಎರಡು ತಿಂಗಳು.
ಹ್ಮ್
ಸಿಂಪಲ್ ಇದು, ನಾವೇ ಇದು ಡೆವಲಪ್ ಮಾಡಿರೋದು ಆಯ್ತಾ. Prabhu Patil waste management technology ಅಂತ ಏನಾದರೂ ಹೆಸರು ಯಾರು ಮಾರ್ಕೆಟಿಂಗ್ ಮಾಡ್ತಾರೆ ಅವರಿಗೆ ಸಿಗ್ತದೆ. ಸರಳ ಇದೆ ಅಲ್ಲ
ಹೌದು.
ಪ್ರತಿ ಒಂದಕ್ಕೆ. ಇದ್ರ ಬಗ್ಗೆ ಮತ್ತೊಂದೇನೋ market, composting, home composting kit, ಅದು ಗಡಿಗೆ ಮೇಲೆ ಇನ್ನೊಂದು ಗಡಿಗೆ ಇಡ್ರಿ, ಅದು ಮಾಡ್ರಿ ಇದು ಮಾಡ್ರಿ, ಅದೆಲ್ಲ ತುಂಬಾ ಕಷ್ಟ ಆಗ್ತದೆ.
ಹ್ಮ್
ಸಿಂಪಲ್ ಇರಬೇಕು, ಅದು ಪ್ಯಾಸಿವ್ ಇರಬೇಕು. ಡೇ ಟು ಡೇ ಮ್ಯಾನೇಜ್ಮೆಂಟ್ ಇರಬಾರ್ದು ಅದರಲ್ಲಿ, ಆಟೋಮೆಟಿಕ್ ಆಗಿರ್ಬೇಕು.
ಹ್ಮ್ ಹೌದು.